ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತಹ ನಟ ದರ್ಶನ್ಗೆ ಮತ್ತೆ ಜೈಲೇ ಗತಿಯಾಗಿದೆ. ಸೆಪ್ಟೆಂಬರ್ ಮೂವತ್ತರವರೆಗೂ ನ್ಯಾಯಾಂಗ ಬಂಧನ. ಕಂಬಿ ಹಿಂದೆ ಪತಿ ದರ್ಶನ್ ಕಂಡು ಪತ್ನಿ ಕಣ್ಣೀರು. ದರ್ಶನ್ಗೆ ವಕೀಲರು ಮಾಡಿದಂತ ನೀತಿ ಪಾಠ ಏನು? ಈ ಸುದ್ದಿಗಳನ್ನು ನೋಡೋಣ ಜೈಲೂಟವೇ ಗತಿ ನ್ಯೂಸ್ ಟಾಪ್ ನೈನ್ನಲ್ಲಿ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ನಟ ದರ್ಶನ್ಗೆ ಮತ್ತೆ ಜೈಲೇ ಗತಿಯಾಗಿದೆ. ನಿನ್ನೆ ಡಿ ಗ್ಯಾಂಗ್ನ ನ್ಯಾಯಾಂಗ ಬಂಧನ ಅಂತ್ಯವಾಗಿತ್ತು. ಈ ಹಿನ್ನೆಲೆಯಲ್ಲಿ ನಿನ್ನೆ ಬೆಂಗಳೂರಿನ ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಿತು. ಹದಿನೇಳು ಆರೋಪಿಗಳು ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆ ನಡೆಸಲಾಯಿತು. ಈ ವೇಳೆ ಸೆಪ್ಟೆಂಬರ್ ಮೂವತ್ತರವರೆಗೂ ದರ್ಶನ್ ಅಂಡ್ ಗ್ಯಾಂಗ್ಗೆ ನ್ಯಾಯಾಂಗ ಬಂಧನ ವಿಸ್ತರಣೆ ಮಾಡಿ ಕೋರ್ಟ್ ಆದೇಶಿಸಿದೆ. ಇನ್ನು ವಿಚಾರಣೆ ವೇಳೆ ಬೆನ್ನು ನೋವು ಅಂತ ಚೇರ್ ಕೇಳಿದ್ರು ದರ್ಶನ್ಗೆ ಚೇರ್ ಕೊಟ್ಟಿಲ್ಲ ಅಂತ ದರ್ಶನ್ ಪರ ವಕೀಲರು ಜಡ್ಜ್ ಗಮನಕ್ಕೆ ತಂದ್ರು. ಗೆಳೆಯರು ಕುಟುಂಬಸ್ಥರ ಭೇಟಿಗೆ ಅವಕಾಶ ನೀಡ್ತಿಲ್ಲ, ಫ್ಯಾಮಿಲಿ ಫ್ರೆಂಡ್ಸ್ ನ ಮೀಟ್ ಮಾಡಲು ಬಿಡ್ತಿಲ್ಲ ಅಂತ ಹೇಳಿದ್ರು. ಆಗ ನ್ಯಾಯಾಧೀಶರು ಬೇಸಿಕ್ ನೀಡ್ ಏನ್ ಬೇಕು ನೀಡಿ ಅಂತ ಸೂಚಿಸಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿರೋ ನಟ ದರ್ಶನ್ ರನ್ನ ಭೇಟಿಯಾಗಲು ಕುಟುಂಬದವರು ಮತ್ತು ಸ್ನೇಹಿತರನ್ನ ಬಿಡ್ತಿಲ್ಲ ಅಂತ ದರ್ಶನ್ ಪರ ವಕೀಲರು ಕೋರ್ಟ್ನಲ್ಲಿ ವಾದಿಸಿದ್ರು. ಡಿಐಜಿಗಳು ನ್ಯಾಯಾಧೀಶರ ಮನವಿ ಇಲ್ಲದೆ ಮೆಮೊ ಮಾಡಿಕೊಂಡಿದ್ದಾರೆ. ಹೈ ಸೆಕ್ಯೂರಿಟಿ ರೀಸನ್ ಕೊಟ್ಟಿದ್ದಾರೆ. ಆದ್ರೆ ದೇಶ ವಿರೋಧಿ ಕೇಸ್ ಅಥವಾ ಕೋಕಾ ಕೇಸ್ನಲ್ಲಿ ದರ್ಶನ್ ಬಂಧನವಾಗಿಲ್ಲ ಅಂತ ವಕೀಲರು ವಾದಿಸಿದ್ರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಾಕಿ ಇದ್ದ ವರದಿಗಳು ಹೈದರಾಬಾದ್ನ ಸಿಎಫ್ಎಸ್ಎಲ್ ನಿಂದ ಬಂದಿತ್ತು. ಆದ್ರಿಂದ ಹಾರ್ಡ್ ಡಿಸ್ಕ್, ಪೆನ್ಡ್ರೈವ್ ದಾಖಲೆಗಳನ್ನ ಪೊಲೀಸರು ನಿನ್ನೆಯೇ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ರು. ಎಸಿಪಿ ಚಂದನ್ ಕುಮಾರ್ ಕೊಲೆ ಕೇಸ್ ಬಗ್ಗೆ ತಾಂತ್ರಿಕ ದಾಖಲೆಗಳನ್ನ ಸಲ್ಲಿಸಿದ್ರು. ಕೋರ್ಟ್ನಿಂದ ಆದೇಶ ಬಂದಿದ್ದೇ ತಡ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ, ನಟ ಧನ್ವೀರ್, ಆಪ್ತ ಹೇಮಂತ್ ಹೋಗಿದ್ರು. ಸಂದರ್ಶಕರ ಕೊಠಡಿಗೆ ದರ್ಶನ್ ಬರ್ತಿದ್ದಂತೆ ಪತ್ನಿ ಭಾವುಕರಾದ್ರೆ ಹೇಮಂತ್ ಹಾಗೂ ನಟ ಧನ್ವೀರ್ ಕಣ್ಣೀರಾಕಿದ್ರು. ಆಗ ದರ್ಶನ್ ಅವರೇ ಎಲ್ಲರನ್ನ ಸಮಾಧಾನ ಪಡಿಸಿದ್ರು ಎನ್ನಲಾಗಿದೆ. ಮೂವತ್ತು ನಿಮಿಷ ಮಾತನಾಡಿದ ಅವರು ಡ್ರೈ ಫ್ರೂಟ್ಸ್, ಬಿಸ್ಕೆಟ್, ಬಟ್ಟೆ ನೀಡಿ ಹೊರಬಂದ್ರು. ಕೊಲೆ ಕೇಸ್ನಲ್ಲಿ ದರ್ಶನ್ ಬಂಧನದ ಸುದ್ದಿ ಕೇಳಿದಾಗ ಬೇಜಾರಾಯ್ತು ಅಂತ ನಟ ಉಪೇಂದ್ರ ಹೇಳಿದ್ದಾರೆ. ಟಿವಿ ನೈನ್ ಜೊತೆ ಮಾತನಾಡಿದ ಅವರು ದರ್ಶನ್ಗೆ ಎಲ್ಲ ಒಳ್ಳೇದಾಗ್ಲಿ, ಸತ್ಯ ಅನ್ನೋದು ಹೊರಗೆ ಬಂದೇ ಬರುತ್ತೆ ಅಂತ ಹೇಳಿದ್ದಾರೆ.
ಬೇಜಾರಾಗೇ ಆಗತ್ತಲ್ವ ಯಾರಿಗೇ ಆದರೂ.
ಹೌದು, ನಿಜ ನಿಜ. ಹ್ಞೂ,
ಎಷ್ಟೋ ವರ್ಷಗಳು ನಾವು ಒಂದೇ ಇಂಡಸ್ಟ್ರಿಯಲ್ಲಿ ಇದ್ದೀವಿ, ಏನಾರ ಈ ಥರ ಘಟನೆಗಳಾದಾಗ ಶಾಕ್ ಆಗತ್ತೆ, ಹಿಂಗಯ್ಯ ಇದು, ಹೆಂಗೆ ಸಾಧ್ಯ ಇದು, ಯಾಕೆ ಈ ಥರ ಆಯಿತು ಅಂತ.
ಹೌದು ಹೌದು. ಹ್ಞೂ ಹ್ಞೂ.
ಬಟ್ ಗೊತ್ತಿಲ್ಲ ನಮ್ಗಿನ್ನೂ ಗೊತ್ತಿಲ್ಲಲ್ಲ ಏನು ವಿಷಯಗಳು.
ಏನಾಗಿದೆ ಅಂತ.
ಆ್ಯಕ್ಚುಲಿ ಆ ನ್ಯಾಯ ಅನ್ನೋದು ಖಂಡಿತ ಎಲ್ರಿಗೂ ಸಿಗಬೇಕು ಆ್ಯಕ್ಚುಲಿ.
ಹೌದು.
ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಏಟೆನ್ ವಿನಯ್ ಮೊಬೈಲ್ ಮತ್ತೊಮ್ಮೆ ಎಫ್ಎಸ್ಎಲ್ಗೆ ಕಳುಹಿಸಲು ತನಿಖಾಧಿಕಾರಿ ಮನವಿ ಮಾಡಿದ್ದಾರೆ. ಬೆಂಗಳೂರಿನ ಇಪ್ಪತ್ನಾಲ್ಕನೇ ಎಸಿಎಂಎಂ ನ್ಯಾಯಾಧೀಶರ ಮುಂದೆ ಮೊಬೈಲ್ನಲ್ಲಿ ಇನ್ನೂ ಕೆಲ ಸಾಕ್ಷ್ಯ ಸಂಗ್ರಹ ಆಗಬೇಕು ಅಂತ ತನಿಖಾಧಿಕಾರಿ ಮನವಿ ಮಾಡಿದ್ರು. ತನಿಖಾಧಿಕಾರಿ ಮನವಿ ಪುರಸ್ಕರಿಸಿದ ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ ವಿನಯ್ ಮೊಬೈಲ್ ಮತ್ತೊಮ್ಮೆ ಎಫ್ಎಸ್ಎಲ್ಗೆ ಕಳುಹಿಸುವಂತೆ ಸೂಚಿಸಿದ್ರು. ಬಳ್ಳಾರಿ ಜೈಲಿನಲ್ಲಿರೋ ಆರೋಪಿ ದರ್ಶನ್ ಸೆಲ್ನಲ್ಲಿದ್ದ ಟಿವಿಯನ್ನ ರಿಪೇರಿ ಮಾಡಿದ್ದಾರೆ. ಮನವಿಯಂತೆ ಹೈ ಸೆಕ್ಯೂರಿಟಿ ಸೆಲ್ಗೆ ಜೈಲು ಸಿಬ್ಬಂದಿ ಟಿವಿ ನೀಡಿದ್ರು. ಆದ್ರೆ ಟಿವಿಯಲ್ಲಿ ಸೌಂಡ್ ಬರ್ತಿಲ್ಲ, ಸ್ಕ್ರೀನ್ ಸರಿಯಾಗಿಲ್ಲ ಅಂತ ದರ್ಶನ್ ದೂರು ನೀಡಿದ್ರು. ಕೊನೆಗೂ ಜೈಲಾಧಿಕಾರಿಗಳು ಟಿವಿ ರಿಪೇರಿ ಮಾಡಿಸಿದ್ದಾರೆ. ಸೆಲ್ನಲ್ಲೇ ಕುಳಿತು ನ್ಯಾಯಾಂಗ ಬಂಧನ ವಿಸ್ತರಣೆಯಾದ ಸುದ್ದಿ ನೋಡಿದ ಬಳಿಕ ದರ್ಶನ್ ಮಂಕಾಗಿದ್ರು. ಜೈಲಲ್ಲಿರುವ ಆರೋಪಿ ದರ್ಶನ್ಗೆ ವಕೀಲರು ನೀತಿ ಪಾಠ ಮಾಡಿದ್ದಾರೆ. ಜೈಲಿನಲ್ಲಿ ಕಾಂಟ್ರವರ್ಸಿ ಮಾಡ್ಕೋಬೇಡಿ, ಪದೇ ಪದೇ ಕಿರಿಕ್ ಮಾಡ್ಕೊಂಡ್ರೆ ಬೇಲ್ಗೆ ಸಮಸ್ಯೆ ಆಗತ್ತೆ ಅಂತ ವಕೀಲರು ಪತ್ರ ಬರೆದು ಸಲಹೆ ನೀಡಿದ್ದಾರೆ. ಜೈಲಿನಲ್ಲಿ ಈ ರೀತಿ ಗಲಾಟೆ ಮಾಡಿಕೊಂಡ್ರೆ ಕಾನೂನು ಹೋರಾಟಕ್ಕೆ ತೊಡಕಾಗುತ್ತೆ ಅಂತ ಎಚ್ಚರಿಸಿದ್ದಾರೆ.